ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಪೂಜಾ. ನಾನು 8ನೇ ತರಗತಿ ಓದುತ್ತಿರುವಾಗ ನಡೆದ ಘಟನೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ನಾನು ಒಂದು ದಿನ ಸ್ಕೂಲಿಗೆ ಹೋಗುವಾಗ ಯಾರೋ ನನ್ನನ್ನೇ ನೋಡಿದ ಹಾಗೆ, ಯಾರೋ ನನ್ನನ್ನು ಹಿಂಬಾಲಿಸಿದ ಹಾಗೆ ಅನಿಸುತ್ತಿತ್ತು. ಆದರೆ ಅದು ಯಾರು ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ದಿನನಿತ್ಯನೂ ಹಾಗೆ ಅನಿಸುತ್ತಿತ್ತು. ನಾನು ಸ್ಕೂಲಿಗೆ ಹೋಗುವಾಗ ಬರುವಾಗ ಯಾರೋ ನನ್ನನ್ನು ಹಿಂಬಾಲಿಸಿದಂತೆ, ಯಾರೋ ನನ್ನನ್ನೇ ನೋಡುವಂತೆ ಅನಿಸುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆಯುತ್ತಿದ್ದವು. ನನ್ನ ಅರ್ಧ ವಾರ್ಷಿಕ ಪರೀಕ್ಷೆಯು ಬಂತು. ನಾನು ಒಂದು ಒಳ್ಳೆಯ ಮಾರ್ಕ್ಸ್ ಅನ್ನು ತೆಗೆದೆ. ಅದನ್ನು ನೋಡಿ ನನ್ನ ತಂದೆ ತಾಯಿ ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ಆ ಖುಷಿಯನ್ನು ನೋಡಿ ನನಗೂ ಸಂತೋಷ ತಾಳಲಾರದೆ ನಾನು ಸಹ ಖುಷಿಪಟ್ಟೆ. ಆದರೆ ಆ ಖುಷಿ ಹೆಚ್ಚು ಕಾಲ ಉಳಿಯಲಿಲ್ಲ. ಯಾಕಂದರೆ ಇಷ್ಟು ದಿನ ಹಿಂಬಾಲಿಸುತ್ತಿರುವವನು ಒಂದು ದಿನ ನನ್ನ ಎದುರಿಗೆ ಪ್ರತ್ಯಕ್ಷನಾದ. ಅವನು ನನಗೆ ಪ್ರಪೋಸ್ ಮಾಡಿದ. ನೀನು ನನ್ನ ಬಾಳ ಸಂಗಾತಿಯಾಗಿ ಬರಬೇಕೆಂದು ಹೇಳಿದ. ನಾನು ನಿನ್ನನ್ನು ತುಂಬ ಇಷ್ಟಪಡುತ್ತೇನೆ, ನಿನ್ನನ್ನು ಬಿಟ್ಟು ನಾನು ಇರಲಾರೆ ಎಂದ. ನನಗೆ ಅವನ ಮಾತುಗಳನ್ನು ಕೇಳಿ ಗಾಬರಿಯಾಯಿತು. ಏನು ಮಾಡಬೇಕೆಂದು ತೋಚಲೇ ಇಲ್ಲ. ನಾನು ಅಲ್ಲಿಂದ ಹೋಗಿಬಿಟ್ಟೆ. ಮನೆಗೆ ಬಂದ ನಂತರ ನನ್ನ ಎದೆಯಲ್ಲಿ ತಳಮಳ ಶುರುವಾಯಿತು. ಏನು ಮಾಡಬೇಕೆಂದು ನನಗೆ ತೋಚಲಿಲ್ಲ. ಹಾಗೆ ಯೋಚನೆ ಮಾಡುತ್ತಾ ನಿದ್ರೆಯಲ್ಲಿ ಜಾರಿದೆ. ಮರುದಿನ ಬೆಳಗಾಯಿತು. ಅಮ್ಮ ನನ್ನನ್ನು ಕೂಗಿ, ಪೂಜಾ ಲೇಟ್ ಆಯಿತು, ಸ್ಕೂಲ್ಗೆ ಬೇಗ ಎದ್ದು ರೆಡಿಯಾಗು ಎಂದು ಹೇಳಿದಳು. ಅಪ್ಪ ಸಹ ಬೇಗ ರೆಡಿಯಾಗು, ನಾನೇ ಇವತ್ತು ನಿನ್ನನ್ನು ಬಿಟ್ಟು ಬರುತ್ತೇನೆ ಎಂದು ಹೇಳಿದರು. ನನಗೆ ಎಲ್ಲಿ ಅಪ್ಪನಿಗೆ ತಿಳಿಯುತ್ತದೆ, ಅವನು ಎಲ್ಲಿ ಮತ್ತೆ ನನ್ನ ಎದುರಿಗೆ ಬರುತ್ತಾನೆ ಎಂಬ ಗೊಂದಲವಿತ್ತು. ಆ ಗೊಂದಲದಲ್ಲಿಯೇ ನಾನು ಅಪ್ಪನ ಜೊತೆ ಸ್ಕೂಲ್ಗೆ ಹೋದೆ. ಆದರೆ ಅಲ್ಲಿ ಅವನು ಇರಲಿಲ್ಲ. ನನಗೆ ಸ್ವಲ್ಪ ಧೈರ್ಯ ಬಂದಿತು. ಅಪ್ಪ ನನ್ನನ್ನು ಸ್ಕೂಲಲ್ಲಿ ಬಿಟ್ಟು ಅವರು ಮರಳಿ ಕೆಲಸಕ್ಕೆ ಹೋದರು. ನಾನು ಸ್ಕೂಲ್ ಒಳಗೆ ಹೋದೆ. ಅಲ್ಲಿ ನನ್ನ ಪ್ರೀತಿಯ ಗೆಳತಿಯಾಗಿದ್ದ ಸುಮಳನ್ನು ಕರೆದೆ. ಅವಳು ಏನೇ ಪೂಜಾ ಏನಾಯಿತು ಅಂತ ಕೇಳಿದಳು. ಆಗ ನಾನು ಅವಳಿಗೆ ಹೇಳಿದೆ, ಯಾರೋ ಒಬ್ಬ ಹುಡುಗ ನನ್ನನ್ನೇ ನೋಡುತ್ತಾನೆ, ನನ್ನನ್ನೇ ಹಿಂಬಾಲಿಸುತ್ತಾನೆ ಕಣೆ, ನನ್ನನ್ನು ಇಷ್ಟಪಡುತ್ತಾನೆ ಅಂತ ಹೇಳುತ್ತಿದ್ದಾನೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಗೊತ್ತಾದರೆ ನನ್ನನ್ನು ಕೊಂದೇ ಬಿಡುತ್ತಾರೆ ಎಂದು ಅವಳತ್ತಿರ ಎಲ್ಲವನ್ನು ಹೇಳಿದೆ.
ಆಗ ಅವಳು ಹೇಳಿದಳು, ನೀನು ಮೊದಲು ಓದುವುದರ ಬಗ್ಗೆ ಗಮನ ಕೊಡು, ಅವರಿವರ ಕಡೆ ಗಮನ ಕೊಡಲು ಹೋಗಬೇಡ. ನೀನು ತಂದೆ ತಾಯಿಯ ನಿನ್ನ ಮೇಲೆ ನಂಬಿಕೆ ಇಟ್ಟು ಸ್ಕೂಲ್ಗೆ ಕಳಿಸುತ್ತಿದ್ದಾರೆ, ನೀನು ಆ ನಂಬಿಕೆಯನ್ನು ಕಾಪಾಡಿಕೊ ಎಂದು ಹೇಳಿದಳು. ಮತ್ತೆ ಅವನೇನಾದರೂ ನಿನಗೆ ಕಾಣಿಸಿಕೊಂಡರೆ ನೀನು ಬೈದು ಕಳಿಸು ಅಂತ ಹೇಳಿದ್ಲು. ನಾನು ಸಹ ಹ್ಞೂ ಅಂತ ಒಪ್ಪಿಕೊಂಡೆ. ಮತ್ತೆ ಸಂಜೆ ನಾನು ಸ್ಕೂಲಿಂದ ಮನೆಗೆ ಹೋಗುವ ದಾರಿಯಲ್ಲಿ ಅವನು ನಿಂತಿದ್ದ. ನನ್ನನ್ನು ಹಿಂಬಾಲಿಸುತ್ತಿದ್ದ. ನಾನು ಆಗ ಜೋರಾಗಿ ತಿರುಗಿ ಕೇಳಿದೆ, ಯಾಕೆ ನನ್ನನ್ನು ದಿನನಿತ್ಯ ಹಿಂಬಾಲಿಸುತ್ತೀಯಾ, ನಿನಗೆ ಮಾಡಲು ಕೆಲಸವಿಲ್ಲ ಎಂದು ಬೈದೆ. ಅದಕ್ಕೆ ಅವನು, ನಿನ್ನೆನೇ ಹೇಳಿದ್ನಲ್ಲ ನಾನು ನಿನ್ನನ್ನು ಪ್ರೀತಿಸುವೆ, ನೀನು ನನ್ನನ್ನು ಪ್ರೀತಿಸು ಎಂದು ಹೇಳಿದೆ. ಆಗ ನಾನು ಹೇಳಿದ್ದೆ, ನನಗೆ ಈ ತರಹದೆಲ್ಲ ಇಷ್ಟ ಇಲ್ಲ, ನಾನು ಇನ್ನೂ ಓದಬೇಕು, ನನ್ನ ತಂದೆ ತಾಯಿಯ ಕನಸನ್ನು ನಾನು ನೆರವೇರಿಸಬೇಕು, ನಾನು ನಿನ್ನನ್ನು ಇಷ್ಟಪಡಲು ಆಗುವುದಿಲ್ಲ ಎಂದು ಹೇಳಿದೆ. ಆಗ ಅವನು, ಇಲ್ಲ ನೀನು ನನ್ನನ್ನು ಇಷ್ಟಪಡಬೇಕು, ಇಲ್ಲ ಅಂದರೆ ನಾನು ಸಾಯುತ್ತೇನೆ ಅಂದು ಎದುರಿಸಿದ. ನನಗೆ ಮತ್ತೆ ಏನು ಹೇಳಬೇಕೆಂದು ಗೊತ್ತಾಗ್ತಾ ಇಲ್ಲ. ಅಲ್ಲಿಂದ ಓಡಿ ಮನೆಗೆ ಹೋದೆ. ಮತ್ತೆ ಮರುದಿನ ಸ್ಕೂಲ್ಗೆ ಹೋಗಿ ನನ್ನ ಗೆಳತಿಯ ಬಳಿ ನಡೆದ ಎಲ್ಲ ಘಟನೆಯನ್ನು ಅವಳಿಗೆ ಹೇಳಿದೆ. ಆಗ ಅವಳು ಹೇಳಿದಳು, ನಾನು ಕೂಡ ಸಂಜೆ ನಿನ್ನ ಜೊತೆ ಬಂದು ಅವನು ಯಾರೆಂದು ವಿಚಾರಿಸುತ್ತೇನೆ, ನೀನು ತಲೆಯನ್ನು ಕೆಡಿಸಿಕೊಳ್ಳಬೇಡ ಎಂದು ಹೇಳಿದಳು. ನಾನು ಸರಿ ಎಂದು ಒಪ್ಪಿಕೊಂಡೆ. ಮತ್ತೆ ಸಂಜೆ ನಾನು ಮತ್ತು ನನ್ನ ಗೆಳತಿ ಇಬ್ಬರು ನಡೆದುಕೊಂಡು ಹೋಗುತ್ತಿದ್ದೆವು. ಅವನು ಸಹ ಅವನ ಸ್ನೇಹಿತನ ಜೊತೆ ಬಂದು ಅಲ್ಲಿ ನಿಂತಿದ್ದ. ಆಗ ನಾನು ಅವರನ್ನು ನನ್ನ ಗೆಳತಿಗೆ ತೋರಿಸಿದೆ. ಆಗ ಅವಳು ಹೇಳಿದಳು, ಇವನು ನನಗೆ ಗೊತ್ತು ಎಂದು. ಆಗ ನಾನು ಕೇಳಿದೆ, ನಿನಗೆ ಅವನು ಹೇಗೆ ಗೊತ್ತು ಎಂದೆ. ಅವರು ನಮ್ಮ ಮನೆಯ ಹತ್ತಿರವೇ ಇರುವುದು ಎಂದು ಅವಳು ಹೇಳಿದಳು. ನಾನು ಆಗ ಹೌದಾ, ಈಗ ಏನು ಮಾಡುವುದು ಎಂದು ಕೇಳಿದೆ. ಆಗ ಅವಳು, ನಾನು ಅವನ ಜೊತೆ ಮಾತನಾಡುತ್ತೇನೆ, ನೀನು ಈಗ ಮನೆಗೆ ಹೋಗು ಎಂದಳು. ನಾನು ಸರಿ ಎಂದು ಅಲ್ಲಿಂದ ಹೋದೆ. ನನಗೆ ರಾತ್ರಿಯೆಲ್ಲ ನಿದ್ದೆನೇ ಬರಲಿಲ್ಲ. ಅವಳು ಈ ಮಾತನಾಡಿದ್ದಾಳೆ, ಏನಂತ ಮಾತನಾಡಿದ್ದಾಳೆ ಎಂದು ನನಗೆ ತಿಳಿದಿಲ್ಲ. ನಾನು ಅದನ್ನು ತಿಳಿದುಕೊಳ್ಳಬೇಕು, ನಾಳೆ ಯಾವಾಗ ಆಗುತ್ತೆ ಎಂದು ನಾನು ಕಾಯುತ್ತಿದ್ದೆ. ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋದೆ. ಅಲ್ಲಿ ಸುಮಾ ಬಂದಿದ್ಲು. ಸುಮನ ಹತ್ತಿರ ಬೇಗ ಓಡಿ ಹೋಗಿ, ಸುಮಾ ಅವನ ಜೊತೆ ಮಾತನಾಡಿದ, ಅವನು ಏನೆಂದು ಹೇಳಿದ ನಾನು ಅವಳ ಹತ್ತಿರ ಕೇಳಿದೆ. ಅವಳು ಹೇಳಿದಳು, ನಿನ್ನನ್ನು ಅವನು ತುಂಬ ಪ್ರೀತಿಸುತ್ತಾನಂತೆ, ನಿನ್ನನ್ನು ಬಿಟ್ಟರೆ ಬೇರೆ ಯಾರನ್ನೂ ಪ್ರೀತಿಸುವುದಿಲ್ಲವಂತೆ, ನಿನ್ನನ್ನೇ ಅವನು ಮದುವೆಯಾಗುತ್ತಾನಂತೆ, ನೀನೇನಾದರೂ ಅವನನ್ನು ಪ್ರೀತಿಸಲಿಲ್ಲ ಅಂದರೆ ಅವನು ವಿಷ ಕುಡಿದು ಸಾಯುತ್ತಾನಂತೆ ಎಂದು ಹೇಳಿದಳು. ಆ ಮಾತನ್ನು ಕೇಳಿ ನನಗೆ ಒಂದು ಕ್ಷಣ ದಿಗ್ಭ್ರಮೆ ಆಗಿಬಿಟ್ಟಿತು.
ಏನೇ ಏನು ಹೇಳ್ತಿದೀಯ ನೀನು, ನಿನಗೆ ಗೊತ್ತಾಗ್ತೈತಾ ಎಂದು ಅವಳನ್ನು ಕೇಳಿದೆ. ಹೌದು ಪೂಜಾ, ನೀನು ಅವರನ್ನು ಇಷ್ಟಪಡಬೇಕು, ಇಲ್ಲ ಅಂದರೆ ಅವನು ಸಾಯುತ್ತಾನೆ, ನಿನ್ನಿಂದ ಒಂದು ಜೀವ ಹೋಗುವುದು ನಿನಗೆ ಇಷ್ಟವಾ ಎಂದು ಕೇಳಿದಳು. ಆಗ ನನಗೆ ಏನು ಹೇಳಬೇಕೆಂದು ಗೊತ್ತಾಗದೆ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಆಗ ನನ್ನ ಗೆಳತಿ ನನ್ನ ಭುಜದ ಮೇಲೆ ಕೈಯಿಟ್ಟು, ನೋಡು ಪೂಜಾ, ಅವನು ಒಳ್ಳೆ ಹುಡುಗನೇ, ನೋಡುವುದಕ್ಕೆ ಒರಟನಂತೆ ಕಾಣುತ್ತಾನೆ, ನೀನು ಅವನನ್ನು ಪ್ರೀತಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಾನು ಕೂಡ ಬೇರೆಯವನಾಗಿದ್ದರೆ ಅವನನ್ನು ಪ್ರೀತಿಸು ಎಂದು ಹೇಳುತ್ತಿರಲಿಲ್ಲ. ಆದರೆ ಅವನು ಒಳ್ಳೆಯ ಹುಡುಗ, ನಾನು ತುಂಬ ಹತ್ತಿರದಿಂದ ಅವನನ್ನು ನೋಡಿದ್ದೇನೆ. ನಿಮ್ಮ ಜೋಡಿ ತುಂಬ ಚೆನ್ನಾಗಿದೆ, ನೀನು ಅವನೊಂದಿಗೆ ಪ್ರೀತಿ ಮಾಡು ಎಂದು ಹೇಳಿದಳು. ನಾನು School ಮುಗಿಸಿಕೊಂಡು ಮತ್ತೆ ಮನೆಗೆ ಸಾಗಿದೆ. ನಾನು ಆಗ ಸರಿಯಾಗಿ ಓದಿಕೊಳ್ಳಲು ಆಗುತ್ತಿರಲಿಲ್ಲ. ಯಾವಾಗಲೂ ಅವನದೇ ಚಿಂತೆ ಆಗ್ತಾ ಇತ್ತು. ಅಮ್ಮ ಬಂದು ಕೇಳಿದಳು, ಯಾಕೆ ನೀನು ಇತ್ತೀಚೆಗೆ ಓದುತ್ತಾ ಇಲ್ವಲ್ಲ, ಏನಾದರೂ ಸಮಸ್ಯೆನಾ ಎಂದು ಕೇಳಿದಳು. ನಾನು ಆಗ ಇಲ್ಲಮ್ಮ, ಆ ಥರ ಏನೂ ಸಮಸ್ಯೆ ಇಲ್ಲ, ಸ್ವಲ್ಪ ತಲೆ ನೋವ್ತಾ ಇದೆ ಎಂದು ಹೇಳಿ ಮಲಗಿದೆ. ನಾನು ರಾತ್ರಿಯೆಲ್ಲ ಸರಿಯಾಗಿ ಯೋಚನೆ ಮಾಡಿ ನನ್ನಿಂದ ಒಂದು ಜೀವ ಬಲಿಯಾಗಬಾರದೆಂದು ಅವನನ್ನು ಒಪ್ಪಿಕೊಳ್ಳಬೇಕೆಂದು ಅಂದುಕೊಂಡೆ. ಇವತ್ತು ಅವನ ಜೊತೆ ಮಾತನಾಡಬೇಕು, ನನ್ನ ಮನಸ್ಸಿನ ಮಾತನ್ನು ಅವನ ಜೊತೆ ಹೇಳಬೇಕು ಎಂದು ಕಾಯುತ್ತಿದ್ದೆ. ಆದರೆ ಅವತ್ತು ಅವನು ಬರಲಿಲ್ಲ. ನಾನು ನನ್ನ ಗೆಳತಿಯ ಸುಮನ ಹತ್ತಿರ ವಿಚಾರಿಸಿದೆ, ಯಾಕೆ ಇವತ್ತು ಅವನು ನನ್ನನ್ನು ನೋಡಲು ಬರಲಿಲ್ಲ, ನಿನಗೇನಾದರೂ ಗೊತ್ತಾ ಎಂದು ಕೇಳಿದೆ. ಅವಳು ಹೇಳಿದಳು, ಇಲ್ಲ ನನಗೆ ಸಹ ಗೊತ್ತಿಲ್ಲ ಎಂದಳು. ನನಗೆ School ಪಾಠ ಕೇಳಲು ಆಗುತ್ತಿರಲಿಲ್ಲ. ಯಾವಾಗ ಅವನನ್ನು ನೋಡುತ್ತೇನೆ, ಯಾವಾಗ ನನ್ನ ಮನಸ್ಸಿನ ಮಾತನ್ನು ಹೇಳುತ್ತೇನೆ ಎಂದು ಕಾಯುತ್ತಿದ್ದೆ. ಮತ್ತೆ ಸಂಜೆ ಆಯ್ತು. ಅವನು ಬಂದಿರುತ್ತಾನೆ ಎಂದು ನನ್ನ ಮನಸ್ಸು ಪದೇ ಪದೇ ಹೇಳ್ತಾ ಇತ್ತು. ನಾನು ಮೊದಲು ಬ್ಯಾಗ್ ತಗೊಂಡು ಹೊರಗೆ ಓಡಿ ಬಂದೆ. ಅವನು ದಿನ ಇರುವ ಜಾಗದಲ್ಲಿ ಇದ್ದನು. ನಾನು ಅವನ ಹತ್ತಿರ ಹೋದೆ. ಇಬ್ಬರೂ ಸಹ ಕಣ್ಣಲ್ಲಿ ಕಣ್ಣಿಟ್ಟು ಸ್ವಲ್ಪ ಹೊತ್ತು ನೋಡಿಕೊಂಡು ಹಾಗೆ ನಿಂತಿದ್ದೆವು. ಸ್ವಲ್ಪ ಸಮಯದ ನಂತರ ಅವನು ನನ್ನನ್ನು ಕೇಳಿದ, ಯಾಕೆ ಈ ರೀತಿ ಓಡಿ ಬಂದೆ ಎಂದು. ಆಗ ನಾನು ಹೇಳಿದೆ, ನಾನು ಸಹ ನಿನ್ನನ್ನು ತುಂಬ ಇಷ್ಟಪಡುತ್ತೇನೆ, I love you ಅಂತ ಹೇಳಿದೆ. ಆಗ ಅವನು ತುಂಬ ಖುಷಿ ಪಟ್ಟನು. ಮತ್ತೆ ನನ್ನನ್ನು ಎತ್ತಿಕೊಂಡು ಜೋರಾಗಿ ತಿರುಗಿಸಿದನು. ನನಗೂ ಸಹ ತುಂಬ ಸಂತೋಷವಾಯಿತು. ಅಂದಿನಿಂದ ನಮ್ಮಿಬ್ಬರ ಪ್ರೀತಿ ಶುರುವಾಯಿತು. ದಿನನಿತ್ಯ ನನಗಾಗಿ ಏನಾದರೂ ಒಂದನ್ನು ಉಡುಗೊರೆಯಾಗಿ ಕೊಡುತ್ತಿದ್ದನು. ನನಗೆ ಉಡುಗೊರೆ ಅಂದರೆ ತುಂಬ ಇಷ್ಟ ಎಂದು ಅವನಿಗೆ ತಿಳಿದಿತ್ತು.
ಮತ್ತೆ ನನ್ನನ್ನು ಆಗಾಗ ಹೊರಗಡೆ ಕರೆದುಕೊಂಡು ಹೋಗುತ್ತಿದ್ದನು. ಒಂದು ದಿನ ನಮ್ಮ ಪಕ್ಕದ ಮನೆಯಲ್ಲಿರುವ ಆಂಟಿ ನಾವಿಬ್ಬರೂ ಸುತ್ತುತ್ತಿರುವುದನ್ನು ನೋಡಿದಳು. ಮುಂದಿನ ಭಾಗಕ್ಕಾಗಿ ಕಾಯಿರಿ. ಧನ್ಯವಾದ. ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.